ಹೀಗಾಗಿ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನಮ್ಮದು ಇನ್ನೊಂದು ಚಾನಲ್ ಕೂಡ ಇದೆ, ಅದನ್ನು ಕೂಡ ಹೇಳ್ತೇನೆ. ಪ್ರೇಮ ಲಾಗ್ಸ್ ಇನ್ ಕನ್ನಡ ಅಂಥೇಳಿ ಲಾಗ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಈ ಥರ ನಾವು ಮಕ್ಕಳಿಗೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಮಾಡಿ ನೋಡಿ, ಸಿಂಪಲ್ ಆಗಿರುವಂಥ ಒಂದು ಉಸುಳಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಹಾಗಲಕಾಯಿ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಲಾಗ ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಇಲ್ಲಿ ಹಾಗಲಕಾಯಿ ಕಟ್ ಮಾಡಿಟ್ಟಿದ್ದೆ, ಹುರಿತಾ ಇದ್ದೀನಿ ಹಾಗಲಕಾಯಿ. ಇಲ್ಲಿ ಕಡಲೆಕಾಳು ಬೇಯಿಸ್ಲಿಕ್ಕೆ ಹಾಕಿದ್ದೇನೆ, ಪದಾರ್ಥ ಮಾಡ್ಬೇಕಂತೇಳಿ. ಹಾಗೆ ಇಲ್ಲಿ ಹರವೆ ಸೊಪ್ಪು ಕೂಡ ಮಾಡಿಟ್ಟಿದ್ದೇನೆ. ಇಲ್ಲಿ ಕಡಲೆಕಾಳು ಉಸುಳಿ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡಿನಿ. ಬನ್ನಿ ತೋರಿಸ್ತೀನಿ. ಇಲ್ಲಿ ಚಿಕ್ಕದಿದೆ ನೋಡಿ, ಇದ್ರೊಳಗಡೆ ಹಾಕೊಂಡ್ಬಿಡ್ತೇನೆ. ಸ್ವಲ್ಪ ಕಡಲೆಕಾಳು ನೆನೆ ಇಟ್ಟಿದ್ದೆ, ಇಲ್ಲಿ ಆಲ್ರೆಡಿ ನೆನೆದಿದ್ದಾವೆ ಅವು. ಕಡಲೆಕಾಳು ಇದು ಉಸುಳಿ ಅಲ್ಲ, ಕೋಸಂಬರಿ ಮಾಡ್ಬೇಕಂತೇಳಿ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡಬೇಕು, ಒಂದು ರೆಸಿಪಿ ಆಗುತ್ತೆ ಅಂಥೇಳಿ ನೆನೆ ಇಟ್ಟೀನಿ ಫ್ರೆಂಡ್ಸ್. ಹಾಗೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್. ಅದಕ್ಕೆಲ್ಲ ಈಗ ಸ್ವಲ್ಪ ಇದು ಹಾಗಲಕಾಯಿ ಹುರಿದ್ಬಿಟ್ಟು ಮಾಡ್ತೀನಿ ಈಗ. ಹಾಗಲಕಾಯಿ ತುಂಬ ತೆಳುವಾದರೆ ಬೇಗ ಹುರಿತವೆ, ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡ್ರೆ ಲೇಟ್ ಮಾಡಿ ಹುರಿತವೆ. ನೋಡಿ, ಇಲ್ಲಿ ಇದಷ್ಟು ಹುರಿದು ಇದಷ್ಟು ಇದನ್ನು ಮಾಡ್ಕೋತೀನಿ ಈಗ. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಏ ಧನುಷ, ಧನುಷ ಯಾರು ಹತ್ರ ಯಾರು ಹತ್ತೇಳಿ ನೋಡಿ. ನಾನೀಗ ಎಷ್ಟೊಂದು ಅಡುಗೆ ಮಾಡಿದೆ ಫ್ರೆಂಡ್ಸ್. ಇಲ್ಲಿ ಹಾಗಲಕಾಯಿ ತೋರಿಸಿದ್ನಲ್ಲ ಆವಾಗಲೇ, ಹಾಗಲಕಾಯಿ ಹುರಿದಿಟ್ಟೆ. ಇಲ್ಲಿ ಒಂದು ರೆಸಿಪಿನೂ ಆಯ್ತು. ಸಾಯಂಕಾಲ ಮಕ್ಕಳು ಏನಾದರೂ ಮಾಡಮ್ಮ ಅಂತ ಇದ್ರು ಸಲಾಡು, ಅವರಿಗೆ ಸಲಾಡು ಕೂಡ ಮಾಡಿದೆ. ಇಲ್ಲಿ ನಾನು ಸ್ವಲ್ಪ ಕಡಲೆಕಾಳಿದ್ದು ಕಡಲೆಕಾಳು ಬೇಯಿಸಿ ಒಂದು ಸಿಂಪಲ್ ಒಗ್ಗರಣೆ ಹಾಕಿದ್ದೀನಿ. ರೊಟ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿಗೆ. ಮುಚ್ಚಳ ಇದ್ರ ಮೇನ್ ಮುಚ್ಚಳ ಎಲ್ಲಿ ಧನುಷ? ನೋಡಿ, ಇಲ್ಲಿ ಸಿಂಪಲ್ಲಾಗಿ ಇದು ರೊಟ್ಟಿಗೆ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದಕ್ಕೆ ಒಂದು ಬಟ್ಟು ನೀರು ಹಚ್ಚಿಲ್ಲ, ಅಂದರೆ ಕಡಲೆಕಾಳು ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸಿದ್ದೆ. ಬೇಯಿಸಿ ಒಟ್ಟು ಒಗ್ಗರಣೆ ಮಾತ್ರ ಕೊಟ್ಟಿದ್ದೆ ಎಣ್ಣೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ. ಒಂದು ರೆಸಿಪಿ ಹಾಕ್ತೇನೆ ಸಿಂಪಲ್ಲಾಗಿ. ಹಾಗೆ ನಾನಿಲ್ಲಿ ಏನಪ್ಪ ಅಂದರೆ ಹರವೆ ಸೊಪ್ಪು ಕೂಡ ಮಾಡಿದ್ದೀನಿ. ಹರವೆ ಸೊಪ್ಪು ರೊಟ್ಟಿ ಮಾಡ್ಬೇಕಂತ ಹೇಳಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಹರವೆ ಸೊಪ್ಪು ರೆಡಿ ಇದೆ. ತುಂಬ ಎಳಿದಿತ್ತು, ಯಜಮಾನ್ರು ತಂದಿದ್ದರು. ತುಂಬ ಎಳಿ ಪಲ್ಯ ಅಂದರೆ ಪಲ್ಯ. ಈಗ ಮಾಡಿದ್ದೇನೆ. ನೀರು ಎಟ್ಟು ಬಿಟ್ಟಿದೆ ನೋಡಿ ಇದರದ್ದು.
ಮೂರು ಕಟ್ಟಿನ ಪಲ್ಯ ಇದು ನೋಡಿ, ಒಂದು ನಾಲ್ಕೈದು ಜನ ತಿಂತಾರೆ ಅಷ್ಟೇ. ಎಪ್ಪತ್ತು ರೂಪಾಯಿದಂತೆ ಅದು ಸೊಪ್ಪು. ಮತ್ತು ಹಾಗಲಕಾಯಿ ಹುರಿದಿದ್ದೇನೆ. ಇದು ಒಂದಿಷ್ಟು ಸೋ ಕೋಸಂಬರಿ ಆಗಿದೆ, ಇದಷ್ಟು ಪದಾರ್ಥ ಆಗಿದೆ. ರೊಟ್ಟಿ ಹೊಟ್ಟೆಗೆ ಯಜಮಾನ್ರಿಗೆ ಈರುಳ್ಳಿ ಬೇಕು ಮೇನಾಗಿ, ಈರುಳ್ಳಿ ಮತ್ತು ಮುಳ್ಸೌತೆಕಾಯಿ. ಇಲ್ಲಿ ಈರುಳ್ಳಿ ಕಟ್ ಮಾಡಿ ತೊಳೆದಿಟ್ಟಿದ್ದೇನೆ. ತುಂಬ ಅಂದರೆ ತುಂಬ ಕಾಂಗಿರೋದ್ರ ಕಾಂಟಿರೋದ್ರಿಂದ ಕಟ್ ಮಾಡಿ ತೊಳೆದಿಟ್ಟಿದ್ದೇನೆ. ಇದಷ್ಟು ಮುಳ್ಸೌತೆಕಾಯಿ ಆವಾಗಲೇ ಕಟ್ ಮಾಡ್ತೇನೆ ಫ್ರೆಂಡ್ಸ. ಸ್ವಲ್ಪ ಹಣ್ಣಿದೆ ಇಲ್ಲಿ ಮಧ್ಯಾಹ್ನದ್ದು, ಹಾಂ ಮಧ್ಯಾಹ್ನದ್ದು ಸ್ವಲ್ಪ ಅನ್ನ ಇದೆ ಸಾಕು. ಈಗ ಸಾಯಂಕಾಲ ಬದಾಮಿ ಹಾಲು ಮಾಡ್ಕೊಂಡಿದ್ಲು ಶ್ರೇಯಾ ಸ್ವಲ್ಪ ಅವಳಿಗೆ, ಅದನ್ನೇ ನನಗೂ ಕೂಡ ಇಟ್ಟಿದ್ದಾಳೆ. ಇದೊಂದಿಷ್ಟು ನಾನೀಗ ಪಾತ್ರೆಗಳನ್ನು ತೊಳಿತೀನಿ, ತೊಳೆದು ರೊಟ್ಟಿ ಮಾಡ್ತೇನೆ ಫ್ರೆಂಡ್ಸ. ಇವತ್ತಿನ ರೆಸಿಪಿ ಬರುತ್ತೆ ಕೋಸಂಬರಿದು, ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನೊಂದು ಏನು ಗೊತ್ತಾ, ನಮ್ಮದು ಇನ್ಸ್ಟಾಗ್ರಾಮ್ ಕೂಡ ಇದೆ ಪ್ರೇಮ ಎಸ್ ಅಂಥೇಳಿ, ಅದನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ. ಅಲ್ಲಿ ಕೂಡ ರೆಸಿಪಿನೂ ಹಾಕ್ತೇನೆ, ಸ್ವಲ್ಪ ಅದು ಇದು ವಿಡಿಯೋ ಬರುತ್ತೆ. ಪಂಪ್ ಮಾಡ್ತೇನೆ, ಮೇಲ್ಗಡೆದು ನೀರು ಖಾಲಿಯಾಗಿದೆ, ಮೋಟ್ರ್ ಚಾಲು ಮಾಡ್ತೇನೆ, ಮೇಲೆ ಹೋಗುತ್ತೆ. ಇದೆಲ್ಲ ನೋಡಿ ವಾಸ್ ಮೊನ್ನೆ ತೊಳೆದು ನೀರು ತುಂಬಿಸಿ ಇಟ್ಟಿದ್ದೇನೆ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆಯಲ್ಲ ಮಸ್ತಾಗಿ. ಈಗ ಸ್ವಲ್ಪ ಗುಳೆ ಬಿಟ್ಟಿಡಬೇಕು. ಇದ್ರಾಗಿಂದು ತೆಗೆದೆ, ಇಲ್ಲಿದು ಚೆನ್ನಾಗಿ ಚಿಗುರು ಬಂದಿತ್ತು, ಬೇರೆ ಪಾಟ್ ಒಳಗಡೆ ಹಾಕಿದ್ದೇನೆ, ಟಿ ವಿ ಹತ್ರ ಇಟ್ಟಿದ್ದೇನೆ ಅದನ್ನು, ಅದರದ್ದು ಇಲ್ಲಿ ಹಾಕಿದ್ದೇನೆ. ಅಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದಿದೆ, ಎರಡಿದೆ ಕಿಚನಲ್ಲಿ ಎರಡಿದೆ. ಇಲ್ಲಿ ಇಲ್ಲಿ ಒಂದಿದೆ ನೋಡಿ, ಕತ್ಲಾಗಿದೆ. ಹ್ಞೂ ಇಲ್ಲಿ ಒಂದಿದೆ ನೋಡಿ, ನೋಡಿ ಇಲ್ಲಿ ಎರಡು ಹಾಕಿದ್ದೇನೆ ಇದರೊಳಗಡೆ. ಇದು ಅದ್ರಾಗಿಂದ ತೆಗೆದು ಇಲ್ಲಿ ಹಾಕಿದ್ದೇನೆ. ಚೆನ್ನಾಗಿ ಬಂದಿದ್ದಾವೆಲ್ಲ ಮಸ್ತಾಗಿ. ಒಂದು ಟಿ ವಿ ಹತ್ರ ಇಟ್ಟಿದ್ದೇನೆ, ಒಂದು ಅಲ್ಲಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಈಗ ಕಸ ಗುಡಿಸ್ತೇನೆ, ಪಾತ್ರೆ ಎಲ್ಲ ತೊಳಿತೀವಿ. ಮತ್ತು ನೋಡಿ ಇಲ್ಲಿ ನಾನು ಕಡಲೆಬೇಳೆ ಮತ್ತು ಸ್ವಲ್ಪ ಮೆಕ್ಕೆಜೋಳ ಹಾಕಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆಬೇಳೆ ಇವು ಒಂದರಿಂದ ಎರಡು ಗಂಟೆಗಳ ಕಾಲ ನೆನೆಸಿ ಇಟ್ಟದ್ದು ಕಡಲೆಬೇಳೆ ಇದೆ. ಅದಕ್ಕೆ ಒಂದು ಸಿಪ್ಪೆ ತೆಗೆದಿರುವಂಥ ಮುಳು ಸೌತೆಕಾಯಿ ಹಾಕ್ತಾಯಿದ್ದೀನಿ. ಮುಳು ಸೌತೆಕಾಯಿ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬಿಡಿ, ಆಪ್ಷನಲ್ ಅದು. ನೋಡಿ ಮೆಕ್ಕೆಜೋಳ ಬೇಯಿಸಿ ಇಟ್ಟಿದ್ದೀನಿ, ಇದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಇದು ಬೇಕಂತೇನಿಲ್ಲ ಫ್ರೆಂಡ್ಸ. ಹಾಗೆ ಒಂದು ಚಿಕ್ಕದು ಕ್ಯಾರೆಟ್ ಕೂಡ ತುರಿದಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ ಇದಕ್ಕೊಂದು ಒಗ್ಗರಣೆ ಕೊಡಬೇಕು, ಒಗ್ಗರಣೆ ಕೊಟ್ಟರೆ ಸೂಪರಾಗಿರುತ್ತೆ, ಡಯಟ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಒಗ್ಗರಣೆ ತೋರಿಸ್ತೇನೆ. ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಚಿಕ್ಕದೊಂದು ಒಗ್ಗರಣೆದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಎರಡು ಕಡ್ಡಿ ಕರಿಬೇವನ್ನು ಕೂಡ ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ನಾನು ಸ್ವಲ್ಪ ಇಲ್ಲಿ ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಂಗು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದೇನು ಅಷ್ಟು ಇದು ಇಲ್ಲ, ಹಾಕಿದರೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಒಂದು ಚಿಟಿಕೆ ಅಷ್ಟು ಸಾಕು ಇಂಗು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಕಾಯಿ ಮೆಣಸು ತುಂಬಾ ಮೇನ್ ಇದಕ್ಕೆ. ನಾನು ಇಲ್ಲಿ ಕಾಯಿ ಮೆಣಸನ್ನು ಕುಟ್ಟಿ ಇಟ್ಟಿದ್ದೇನೆ.
ಕುಟ್ಟಿ ಇಟ್ಕೊಂಡಿರುವಂಥದ್ದು. ನಿಮಗೆ ಇದು ಚ ಹಾಕಿದರೆ ತುಂಬ ಅಂದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಖಾರ ಖಾರವಾಗಿರುವಂಥ ಕೋಸಂಬರಿ ರೆಡಿ ಆಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಇದಕ್ಕೆ ಖಾರ ಇದು ನಾವಿಲ್ಲಿ ಕೋಸಂಬರಿಗೆ ಕಟ್ ಮಾಡಿ ಕೂಡ ಹಾಕೋಬೋದು. ಕಾಯಿ ಮೆಣಸು ಅದು ಬಾಯಲ್ಲಿ ಸಿಗೋದ್ರಿಂದ ಕುಟ್ಟಿ ಹಾಕಿದ್ದೇನೆ. ಈಗ ಒಗ್ಗರಣೆ ಹಾಕ್ತೇನೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಇದನ್ನು ಒಂದ್ಸತಿ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಇದು ಡಯಟ್ನವ್ರಿಗೂ ತುಂಬಾ ಒಳ್ಳೆಯದು. ಮತ್ತು ಈಗ ಯುಗಾದಿ ಎಲ್ಲ ಬಂತು ನೋಡಿ, ಯುಗಾದಿಗೆ ಯುಗಾದಿ ಹಬ್ಬಕ್ಕೆ ಮಾಡ್ಕೊಂಡ್ರೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಮದುವೆ ಮನೆಯಲ್ಲೆಲ್ಲ ಈ ಥರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಇದಕ್ಕೀಗ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೇನೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ. ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದನ್ನೀಗ ಮಿಕ್ಸ್ ಮಾಡಿಬಿಡ್ತೇನೆ ಒಂದು ಸತಿ ಚೆನ್ನಾಗಿ. ನೋಡಿ, ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿ ಮಕ್ಕಳಿಗಂತೂ ಈ ಥರ ನಾವು ಮಾಡಿಕೊಟ್ರೆ ನೋಡಿ, ಕಡಲೆಬೇಳೆ ಮಕ್ಕಳು ಹಸಿದ ಹಾಗೆ ತಿನ್ನೋದಿಲ್ಲ ಫ್ರೆಂಡ್ಸ. ನಾವು ಈ ಥರ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ಮಕ್ಕಳಿಗೆ ಹೆಲ್ತಿಗೂ ಒಳ್ಳೆಯದು. ಇಲ್ಲಿ ಮಾಡಿಟ್ಟಿರುವಂಥ ಒಗ್ಗರಣೆ ಕೂಡ ಹಾಕ್ತೇನೆ ಈಗ ಅದಕ್ಕೆ. ನೋಡಿ, ನಾವು ಕಾಯಿ ಮೆಣಸು ಕುಟ್ಟಿ ಹಾಕಿರೋದ್ರಿಂದ ಎಲ್ಲದಕ್ಕೂ ಹರಡುತ್ತೆ. ಕಟ್ ಮಾಡಿ ಹಾಕಿದರೆ ಅದು ಚೆನ್ನಾಗಿ ಹರಡೋದಿಲ್ಲ. ಅದಕ್ಕಾಗಿ ಇಲ್ಲಿ ಕಾಯಿ ಮೆಣಸನ್ನು ಕುಟ್ಟಿ ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ, ಒಂದು ಒಗ್ಗರಣೆ ಕೊಟ್ಬಿಟ್ರೆ ಒಂದು ಇಡೀ ದಿನ ಇರುತ್ತೆ, ಬೇಗ ಹಾಳಾಗೋದಿಲ್ಲ. ಇದಕ್ಕೆ ಇಡೀ ದಿನ ಇರುತ್ತೆ ಅಂತ ಯಾಕೆ ಹೇಳಿದೆ ಅಂದರೆ, ಇದಕ್ಕೆ ಲಿಂಬೆ ರಸ ಹಾಕ್ತೇವೆ. ಅದಕ್ಕೆ ನೋಡಿ, ಈ ಥರ ಬೀಜ ತೆಗೆದುಬಿಟ್ಟು ಲಿಂಬೆ ರಸನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೀಗ ಮಿಕ್ಸ್ ಮಾಡಿ ನೋಡಿ, ಈ ಥರ ಒಂದು ಸಿಂಪಲ್ ಆಗಿರುವಂಥ ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ಉಸುಳಿ, ಆ ಥರ ಉಸುಳಿ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ರೆಸಿಪಿಗಾಗಿ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನಮ್ಮದು ಇನ್ನೊಂದು ಚಾನಲ್ ಕೂಡ ಇದೆ, ಅದನ್ನು ಕೂಡ ಹೇಳ್ತೇನೆ. ಪ್ರೇಮ ಲಾಗ್ಸ್ ಇನ್ ಕನ್ನಡ ಅಂಥೇಳಿ ಲಾಗ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಈ ಥರ ನಾವು ಮಕ್ಕಳಿಗೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಮಾಡಿ ನೋಡಿ, ಸಿಂಪಲ್ ಆಗಿರುವಂಥ ಒಂದು ಉಸುಳಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ನಾಲ್ಕು ತಿಂಗಳಾಯ್ತು ರೊಟ್ಟಿ ಮಾಡದೆ, ಇನ್ನು ರೊಟ್ಟಿ ಮಾಡತ್ತೀನಿ. ನಾಲ್ಕು ತಿಂಗಳಿಂದ ರೊಟ್ಟಿನೇ ತಿಂದಿಲ್ಲ ನಾವು. ಅಲ್ಲ ಧನುಷ, ಇವತ್ತು ರೊಟ್ಟಿ ಮಾಡತ್ತೀನಿ ನೋಡಿ.
ಹ್ಮ್.
ಊರಿಂದ ಬರುವಾಗೆಲ್ಲ ತಂದಿದ್ವಿ, ಆದರೂ ಗಟ್ಟಿ ರೊಟ್ಟಿ ಇರ್ತಾವಲ್ಲ ಇವು, ಮಿದು ರೊಟ್ಟಿ ನೋಡಿ.
ಇಲ್ಲಿ ಬೇಯ್ತಾ ಇದೆ ಬಿಸಿ ಬಿಸಿ ರೊಟ್ಟಿ ಪದಾರ್ಥ. ಅವಾಗಲೇ ಹೀರೆ ಹಾಗಲಕಾಯಿ ಎಲ್ಲ ಫ್ರೈ ಮಾಡೀನಿ, ಪಲ್ಯನೂ ರೆಡಿಯಾಗಿದೆ. ಈಗ ರೊಟ್ಟಿ ಆದ ತಕ್ಷಣ ಊಟಕ್ಕೆ ನೋಡಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ಯಾವಾಗ ನವಂಬರಲ್ಲೇನೋ ರೊಟ್ಟಿ ಮಾಡಿದ್ವಿ ಫ್ರೆಂಡ್ಸ್, ನವಂಬರ್ ನವಂಬರಲ್ಲಿ ಏನೋ ಮಾಡಿದ್ವಿ, ವಾಪಸ್ ಮಾಡಿಲ್ಲ ನೋಡಿ. ನವಂಬರಲ್ಲಿ ವಿಡಿಯೋ ಮಾಡಿದ್ದು, ಸಾರಿ ರೊಟ್ಟಿ ಮಾಡಿದ್ದು. ಈಗ ಮಾಡತ್ತೀನಿ ನೋಡಿ, ಮಾರ್ಚ್ ಎಂಡಿಗೆ, ಮಾರ್ಚ್ ಎಂಡೆ ಫೆಬ್ರವರಿ ಇದ ಬಂತು, ಏಪ್ರಿಲ್ ಬಂದಿದೆ.
ಏಪ್ರಿಲ್.
ಏಪ್ರಿಲಲ್ಲಿ ನೋಡಿ ಈಗ ನಾಲ್ಕೈದು ತಿಂಗಳಿಂದ ರೊಟ್ಟಿ ಮಾಡಿಲ್ಲ. ಈಗ ಈಗ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ರಾತ್ರಿ ಊಟಕ್ಕೆ ಜೋಳದ ರೊಟ್ಟಿ, ಹರವೆ ಸೊಪ್ಪು ಇದು ನೋಡಿ ಊಟಕ್ಕೆ. ಈಗ ಗ್ಯಾಸ್ ಕಟ್ಟಿ ಒಂದು ತೊಳ್ಕೊಂಬಿಡ್ತೇನೆ, ಇಲ್ಲಾಂದರೆ ಹಾಗೆ ಉಳಿದು ಬಿಡುತ್ತೆ. ತೊಳ್ಕೊಂಬಿಟ್ಟಿವಿ ಅಂದ್ರೆ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಜೋಳದ ರೊಟ್ಟಿ ತಿಂದಿಲ್ಲ, ತುಂಬ ದಿನದಿಂದ ಆಯಿತು. ಮೊನ್ನೆನೇ ಮಾಡ್ಬೇಕಂದೆ ಎಲ್ಲಿಗೋ ಹೋಗೋದು ಬಂತು, ಬಿಟ್ಬಿಟ್ಟೆ ಫ್ರೆಂಡ್ಸ್. ಜೋಳದ ರೊಟ್ಟಿ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿ ಇದನ್ನು ಹಾಕಿದ್ದೇನೆ ಆಲ್ರೆಡಿ. ಆಲ್ಮೋಸ್ಟ್ ಯಾರಿಗೆ ತಟ್ಲಿಕ್ಕೆ ಬರಲ್ಲ ಅನ್ನೋರು ಕೂಡ ಈಗ ಎಲ್ಲರೂ ತಟ್ಟೋದು ಕಲ್ತಿದ್ದಾರೆ ಆಲ್ಮೋಸ್ಟ್. ಇಲ್ಲಾಂದರೆ ಚಪಾತಿ ಲಟ್ಟಣಿಗೆಯಿಂದ ಲಟ್ಟಿಸ್ಬೋದು. ಈಗ ಎಲ್ಲರೂ ಲಟ್ಸೆ ಮಾಡ್ತಾರೆ, ನಾನು ಕೂಡ ಜಾಸ್ತಿ ಲಟ್ಸೆ ಮಾಡ್ತೇನೆ. ಈಗ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇತ್ತೀಚೆಗೆ ಯಾಕೋ ತುಂಬಾ ಕಮ್ಮಿ ಮಾಡಿದ್ದೀರಿ.
ಮಾಡಿದ್ದೀನಿ.
ನೋಡಿ, ರಾತ್ರಿ ಊಟಕ್ಕೆ ರೊಟ್ಟಿ, ಹಾಗಲಕಾಯಿ, ಕಡಲೆಕಾಳು ಪಲ್ಯ, ಹರವೆ ಸೊಪ್ಪು, ಇದು ಕೋಸಂಬರಿ, ಕಡಲೆಬೇಳೆದು, ಈರುಳ್ಳಿ, ಮುಳ್ಳು ಸೌತೆಕಾಯಿ, ರೊಟ್ಟಿ. ಇಲ್ಲಿ ಇನ್ನೂ ಹಚ್ಲಿಕ್ಕೆ ತಾವಂಡು ಉಳಿಲಿಲ್ಲ ಫ್ರೆಂಡ್ಸ. ಇದು ಮಾವಿನಕಾಯಿ, ಮೆಣಸ್ಕಾಯಿ ಇದೆ, ಇಲ್ಲಿ ಮೊಸರು ಇದೆ ಏನೋ ನೋಡಿ. ಇಲ್ಲಿ ಶ್ರೇಯಮ್ಮ ಹರವೆ ಸೊಪ್ಪದು ಹಾಕೊಂಡು ಊಟ ಮಾಡತ್ತಾಳೆ. ಅಲ್ಲಿ ಧನುಷ್ ಇಲ್ಲಿ ಕೂತಿದ್ದಾನೆ. ಧನುಷನಿಗೆ ಕಡಲೆಕಾಳು ಕೊಡೋ ಹಾಗಿಲ್ಲ, ಕಡಲೆಕಾಳು ಕಡಲೆಬೇಳೆ ಎರಡೂ ಕೊಡೋ ಹಾಗಿಲ್ಲಲ್ಲ. ಅವನಿಗೆ ಕಾಲು ನೋವಾಗಿರೋದ್ರಿಂದ ಪಂತೆ ಹೇಳಿದ್ದಾರೆ ಫ್ರೆಂಡ್ಸ. ಫ್ಯಾನ್ ಹಾಕ್ಯಾರ ನೋಡಿ, ಎಷ್ಟು ಜೋರು ತಿರುಗ್ತಾ ಇದೆ ಫ್ಯಾನ್ ಸೆಕೆಗೆ. ಸ್ಲೋ ಮಾಡ್ರಿ ಒಂದು ಸ್ವಲ್ಪ ಕಳ, ಸ್ಲೋ ಮಾಡ್ರಿ ಅಂದಿಟ್ಟು. ಹಾಂ, ಹೇಗಿದೆ ಶ್ರೇಯ ಊಟ? ನಾಲ್ಕು ತಿಂಗಳಾಯ್ತಲ್ಲ ರೊಟ್ಟಿ, ನವಂಬರಲ್ಲಿ ರೊಟ್ಟಿ ಮಾಡಿದ್ದು. ಇವತ್ತು ಮಾಡ್ಬೇಕಾದ್ರೆ ಗಲಾಟೆ ಮಾಡಿದಾಳೆ ಫ್ರೆಂಡ್ಸ್, ಅವಳಿಗೆ ಅನ್ನನೇ ಬೇಕಂದ್ಲು. ನಾನು ಇವತ್ತು ಅನ್ನ ಮಾಡಲ್ಲ ಅಂದೆ, ಅನ್ನ ಅಂದ್ರೂ ಇದೆ, ಇಲ್ಲಿದೆ ಸ್ವಲ್ಪ ಅನ್ನ ಕೂಡ ಇದೆ. ಅದಕ್ಕಾಗಿ ಈಗ ಊಟ ಮಾಡ್ತೇವೆ, ನೀವು ಊಟ ಮಾಡಿ.